ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. Baby ಬಾಯ್ಗೆ pregnancy ಟೈಮಲ್ಲಿ ಇರುವಂಥ ಸಿಮ್ಟಮ್ಸು, ಅಂದರೆ ಗಂಡು ಮಗುವಿನ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಫಸ್ಟು pregnancy ಟೈಮಲ್ಲಿ ಏನು ಅಂತ ಅಂದರೆ, ಈ ಸ್ಟೊಮಕ್ಕು ರೌಂಡ್ ಶೇಪಲ್ಲಿರುತ್ತೆ. ಅಂದರೆ ತುಂಬ ಗಾತ್ರವಾಗಿರಲ್ಲ ಸ್ಟೊಮಕ್ಕು, ಓವಲ್ ಶೇಪಲ್ಲೆಲ್ಲ, ರೌಂಡ್ ಶೇಪಲ್ಲಿರುತ್ತೆ. ಒಕ್ಕಳು ಮುಂದೆ ಬಂದಿರುತ್ತೆ, ಅಂದರೆ ಚೂಪಾಗಿರುತ್ತೆ. ಹೆಣ್ಮಗು ಆದರೆ ಒಕ್ಕಳು ಒಂಥರ ಹಳ್ಳ ಬಿದ್ದಂಗೆ, ಅಂದರೆ ಒಳಗಡೆ ಹೋಗಿರೋ ಥರ ಇರುತ್ತೆ. ತೀರ ಡೌನಲ್ಲಿರಲ್ಲ, ಕೆಳಹೊಟ್ಟೆ ಇರುತ್ತೆ. ಮತ್ತು ಅದ್ರ ಮೇಲೆ ಸ್ಟ್ರೈಟ್ ಲೈನ್, ಅಂದರೆ ಇದು ಲೀನಿಯಾ ನಿಗ್ರ ಅಂತ ಹೇಳ್ತಾರೆ. ಈ ಥರ ಲೈನ್ ಬಂದಿದ್ದರೆ 90% ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ಬೇಕಾದರೂ ವಿಚಾರಿಸಿ, ಈ ಥರ ಇರುತ್ತೆ. ಈ ಥರ ಲೈನ್ ಇದ್ದರೆ ಗಂಡು ಮಗು ಆಗುವ ಲಕ್ಷಣಗಳು. ಅದು ಬಿಟ್ಟರೆ ಸ್ಪೈಸಸ್ಸು, ಖಾರ ತಿನ್ನಬೇಕು ಅನಿಸುತ್ತೆ. ಅಂದರೆ ಸ್ಪೈಸಸ್ ಅಂದರೆ ಖಾರ ತಿನ್ನಬೇಕು ಅನ್ಸೋಂಥದ್ದು. ಕೆಲವೊಂದು ಟೈಮ್ ಸ್ವಲ್ಪ ತಲೆ ಸುತ್ತಿರುತ್ತೆ. ಕೆಲವೊಬ್ರಿಗೆ ಮಾತ್ರ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಅಂದರೆ ವಾಮಿಟಿಂಗು, ಎಲ್ಲೋ ರೇರ್ ವಾಮಿಟಿಂಗು. 90% boy baby ಇರೋರಿಗೆ ವಾಮಿಟಿಂಗ್ ಇರಲ್ಲ, ರೇರ್. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇರುತ್ತೆ, ಆಮೇಲೆ ಆಮೇಲೆ ನಾರ್ಮಲಾಗೇ ಇರ್ತಾರೆ. ಮತ್ತು ಟಯರ್ಡ್ ಏನು ತುಂಬ ಜಾಸ್ತಿ ಟಯರ್ಡ್ ಇರಲ್ಲ ಅವ್ರಿಗೆ, ಆರಾಮಾಗಿರ್ತೀರ ಬಾಯ್ ಬೇಬಿ ಇದ್ದರೆ. ಗರ್ಲ್ ಬೇಬಿ ಆದರೆ ಮಾತ್ರ ತುಂಬಾ ಟಯರ್ಡು, ವಾಮಿಟಿಂಗು ಎಲ್ಲ ಥರನೂ ಇರುತ್ತೆ. ಹಾರ್ಟ್ ಬೀಟ್ ಬಂದುಬಿಟ್ಟು ನಿಮಗೆ, ಅಂದರೆ ಫೀಟಲ್ ಹಾರ್ಟ್ ರೇಟ್ ಅಂತ ಕೊಟ್ಟಿರ್ತಾರೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನೋಡಿ, ಅದು ಬಿಲೋ 140 ಇರುತ್ತೆ. 140 ಬಿಲೋ ಇದ್ದರೆ ಗಂಡು ಪಾಪು ಅಂತಲೇ. ಕೆಲವೊಬ್ಬರಿಗೆಲ್ಲೋ ಆ್ಯಂಟೀರಿಯರ್ ಬಂದಿರುತ್ತೆ ಪ್ಲಾಸೆಂಟ, ಆಲ್ಮೋಸ್ಟ್ ಆಲ್ ಪೋಸ್ಟೀರಿಯರ್ ಇದ್ದರೆ ಗಂಡು ಪಾಪು ಅಂತ. ಪೋಸ್ಟೀರಿಯರ್ ಇರುತ್ತೆ ಪೊಸಿಷನ್ ಬಂದುಬಿಟ್ಟು. ಈಗ ರೈಟ್ ಸೈಡ್ ಓಡಾಡ್ದಂಗೆ ಆಗೋದು, ಮೂಮೆಂಟ್ಸ್, ತುಂಬಾ ಮೂಮೆಂಟ್ಸ್ ಎಲ್ಲ ರೈಟ್ ಸೈಡ್ ಆಗೋವಂಥದ್ದು. ಮತ್ತು ರೈಟ್ ಸೈಡ್ ಮಲಗಬೇಕು ಅಂತ ಅನಿಸುತ್ತೆ. ಆಲ್ಮೋಸ್ಟ್ ರೈಟ್ ಸೈಡ್ ಮೂಮೆಂಟ್ ಆಗ್ತಿದೆ ಅಂತ ಗಂಡು ಪಾಪು ಅಂತ. 90%, 100% ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ರಿಗೆ ಲೆಫ್ಟ್ ಸೈಡು ಮೂಮೆಂಟ್ಸ್ ಆಗ್ತಾಯಿರುತ್ತೆ. ತುಂಬಾ ರೈಟ್ ಸೈಡ್ ಮೂಮೆಂಟ್ ಆಗ್ತಿದೆ ಅಂತ ಅಂದರೆ ಗಂಡು ಪಾಪು ಅಂತ. ಕೆಲವೊಬ್ಬರು ಬಂದುಬಿಟ್ಟು ಈಗ 9 ಮಂತ್ಸ್ದಾಗ ಒಂದು 5 to 6 kg ಅಷ್ಟು ಅಷ್ಟೇ ವೆಯ್ಟ್ ಗೇನ್ ಆಗಿರ್ತೀರ ಬಾಯ್ ಬೇಬಿ ಆದರೆ. ಅದರಲ್ಲಿ ಕೆಲವೊಬ್ಬರು ಲಾಸ್ಟ್ 9 ಮಂತಲ್ಲಿ ಒಂದು 2 kg ಸಣ್ಣನೇ ಆಗಿರ್ತಾರೆ. ಬಾಯ್ ಬೇಬಿಲಿ ಸ್ವಲ್ಪ ಸಣ್ಣನೇ ಆಗ್ತಾರೆ ಲಾಸ್ಟಲ್ಲಿ. ಲಾಸ್ಟ್ ತನಕ ಗ್ರೋತ್ ಆಗಿರ್ತಾರೆ, ಒಂದು 5 to 6 kg ಜಾಸ್ತಿ ಆಗಿರ್ತಾರೆ, ಲಾಸ್ಟಲ್ಲಿ ಒಂದು 2 kg ಸಣ್ಣ ಆಗಿರ್ತಾರೆ. ಸ್ಕಿನ್ ಕಲರ್ ಬಂದ್ಬಿಟ್ಟು ಸ್ವಲ್ಪ ಡಾರ್ಕ್ ಆಗಿರುತ್ತೆ. ಅದು ಬಿಟ್ಟು ಇದು ಕತ್ತು ರೌಂಡು ಮತ್ತು ಮೂಗು ದಪ್ಪ ಆಗೋವಂಥದ್ದು, ಕತ್ತು ಸರ್ಕಲಲ್ಲಿ ಈ ನೆಕ್ಕು ಬ್ಲ್ಯಾಕ್ ಆಗೋವಂಥದ್ದು, ಈ ಥರ ಎಲ್ಲ ಆಗುತ್ತೆ ಬಾಯ್ ಬೇಬಿ ಇದ್ದರೆ. ಆಮೇಲೆ ಮೂಮೆಂಟ್ಸ್ ಬಂದುಬಿಟ್ಟು ಒಂದು 5 ಮಂತ್ ಅಷ್ಟೊತ್ತಿಗೆ, 5 to 6 ಮಂತಲ್ಲಿ ನಿಮಗೆ ಬೇಬಿ ಮೂಮೆಂಟ್ಸ್ ಗೊತ್ತಾಗುತ್ತೆ.
ಆಲ್ಮೋಸ್ಟ್ ಆಲ್ ಒಂದು 80% ಅಂದರೆ ಬಾಯ್ ಬೇಬಿ ಒಂದು 3 kg ಅಷ್ಟು ಡೆವಲಪ್ಮೆಂಟ್ ಆಗಿದೆ.